ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಮೊದಲನೆಯದಾಗಿ ಹೆಸರು, ವರ್ಷ, ಕೃತಿ. ಮೊದಲನೆಯದಾಗಿ ಕುವೆಂಪು. ಕುವೆಂಪು ಅವರಿಗೆ 1967ರ ಇಸ್ವಿಯಲ್ಲಿ ಶ್ರೀರಾಮಾಯಣ ದರ್ಶನಂ ಎಂಬ ಕೃತಿಗೆ ಕನ್ನಡದ ಜ್ಞಾನಪೀಠ ಪ್ರಶಸ್ತಿಯು ಸಿಕ್ಕಿರುತ್ತದೆ. 2. Da Ra Bendre. Da Ra ಬೇಂದ್ರೆಯವರಿಗೆ 1973ರಲ್ಲಿ ನಾಲ್ಕು ತಂತಿ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿರುತ್ತದೆ. 3. ಶಿವರಾಮ್ ಕಾರಂತ್ ಇವರಿಗೆ 1977ರಲ್ಲಿ ಮೂಕಜ್ಜಿಯ ಕನಸುಗಳು ಎಂಬ ಕೃತಿಗೆ jnanpith ಪ್ರಶಸ್ತಿ ಸಿಕ್ಕಿರುತ್ತದೆ. 4. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇವರಿಗೆ 1983ರಲ್ಲಿ ಸಿಕ್ಕಿರುತ್ತದೆ. ಕೃತಿ ಚಿಕ್ಕವೀರ ರಾಜೇಂದ್ರ. 5. ವಿ. ಕೃ. ಗೋಕಾಕ್, ವರ್ಷ 1990, ಕೃತಿ ಭಾರತ ಸಿಂಧು ರಶ್ಮಿ. 6. You are Ananthamurthy ಇವರಿಗೆ 1994ರಲ್ಲಿ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿರುತ್ತದೆ. 7. ಗಿರೀಶ್ ಕಾರ್ನಾಡ್ ಇವರಿಗೆ 1998ರಲ್ಲಿ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿರುತ್ತದೆ. ಕೊನೆಯದಾಗಿ ಚಂದ್ರಶೇಖರ್ ಕಂಬಾರ್ ಇವರಿಗೆ 2010ರ ಇಸ್ವಿಯಲ್ಲಿ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರುತ್ತದೆ. ಇಷ್ಟು ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ನಮ್ಮ ಹೆಮ್ಮೆಯ ಪುತ್ರರಾಗಿರುತ್ತಾರೆ.